Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ತುಂಬ ರುಚಿಯಾಗಿ ಹಾಗೂ ತುಂಬ ಸಿಂಪಲ್, ತುಂಬ ಹೆಲ್ತಿಯಾದ ಬ್ರಾಹ್ಮಿ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ತುಂಬ ತಲೆನೋವು ಇದ್ದರೆ, ಮೈಗ್ರೇನ್ ಇದ್ದರೆ ಈ ಸೊಪ್ಪನ್ನು ಹಾಗೆ ಹಸಿದಾಗಿ ತಿಂದ್ರೂ ತಲೆನೋವೆಲ್ಲ ಹೋಗುತ್ತೆ. ನೋಡಿ, ಈ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಫಸ್ಟೇ ಸೊಪ್ಪನ್ನು ತೊಳೆದು ಇಟ್ಕೋಬೇಕು. ಹೆಚ್ಚಿದ ನಂತರ ತೊಳೆದ್ರೆ ಅದರಲ್ಲಿರೋಂತಹ ಅಂಶ ಎಲ್ಲ ಹೋಗುತ್ತೆ. ಇನ್ನು ಹಳ್ಳಿ ಕಡೆ ಅಂತೂ ತುಂಬ ಚಿಕ್ಕ ಎಲೆಯಾಗಿ ಸಿಗುತ್ತೆ. ಇದು ಸಿಟಿಲೆಲ್ಲ ಈ ಥರ ದಪ್ಪದ ಎಲೆಯೇ ಸಿಗೋದು. ಮಕ್ಕಳಿಗೆ ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದಿದು. ಈ ಸೊಪ್ಪನ್ನು ಹಾಗೆ ಹಸಿ ಸೊಪ್ಪನ್ನು ಡೈಲಿ ಒಂದೊಂದು ಎಲೆ ತಿನ್ಕೊಂಡು ಬಂದರೆ ಮಕ್ಕಳಿಗೂ ತುಂಬ ನೆನಪಿನ ಶಕ್ತಿ ಬೆಳವಣಿಗೆ ಆಗುತ್ತೆ. ಇದು ಮಕ್ಕಳು ಹಾಗೆ ತಿನ್ನಲ್ಲ ಅಂದರೆ ಈ ಥರ ಸೊಪ್ಪು ಜಾಸ್ತಿ ಇದ್ದರೆ, ನಿಮ್ಗೆ ಜಾಸ್ತಿ ಸಿಕ್ಕಿದ್ರೆ ಈ ಥರ ಪಲ್ಯ ಮಾಡಿ ಕೊಡಿ. ನೋಡಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೀ ಸ್ಪೂನ್ ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಒಂದು ಐದು ನಿಮಿಷ ಫ್ರೈ ಆದ ಚಟಪಟ ಆದ ನಂತರ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಒಂದು ಐ ಒಂದು ಐದು ನಿಮಿಷ ಕಡಲೆಬೇಳೆ ಒಂಚೂರು ಕಲರ್ ಚೇಂಜ್ ಆಗಬೇಕು ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿನ ನೋಡಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಫುಲ್ ಎರಡು ಒಂದು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಗೆಡ್ಡೆನ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಈಗ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಸೊಪ್ಪು ಮಾತ್ರ ತುಂಬ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಜ್ಞಾಪನ ಶಕ್ತಿಗೋಸ್ಕರ ಮೆಮೊರಿ ಪವರು ಇನ್ಕ್ರೀಸ್ ಮಾಡುತ್ತೆ. ಮತ್ತು ತುಂಬ ತಲೆನೋವು ಇದ್ರೂ ಈ ಸೊಪ್ಪನ್ನು ಹಾಗೆ ಹಸಿದು ಸೊಪ್ಪು ತಿಂದ್ರೂ ತುಂಬ ಅಂದರೆ ತುಂಬ ಬೇಗನೆ ತಲೆನೋವು ಕಂಟ್ರೋಲ್ ಆಗಿಬಿಡುತ್ತೆ. ಅಂಥ ಒಳ್ಳೆಯ ಸೊಪ್ಪಿದು. ನಮ್ಮ ಹಳ್ಳಿ ಕಡೆ ಎಲ್ಲ ನಾಟಿಯಾಗಿ ಸಿಗುತ್ತೆ. ಈ ಸಿಟಿಲೆಲ್ಲ ಎಲ್ಲಿ ನಾಟಿ ಸಿಗುತ್ತೆ, ಎಲ್ಲ ಫಾರಮ್ ಟೈಪು. ಆ ಹಳ್ಳಿ ಕಡೆ ಎಲ್ಲ ತುಂಬ ಚಿಕ್ಕ ಚಿಕ್ಕ ಎಲೆ, ತುಂಬ ಚೆನ್ನಾಗಿರುತ್ತೆ ಆ ಸೊಪ್ಪು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಮಾರ್ಕೆಟೇ ಮಾರ್ಕೆಟಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಮಾತ್ರ ಈ ಸೊಪ್ಪನ್ನ ತರದೆ ಮರಿಬೇಡಿ, ತೊಗೊಂಡು ಬಂದು ಮಕ್ಕಳಿಗೆ ಈ ಥರ ಮಾಡಿಕೊಡಿ. chutney, tambuli ಎಲ್ಲ ಮಾಡ್ತಾರೆ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಈಗ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ತಿನ್ನಿ ಅಂದರೆ ಈಗ ಮಕ್ಳುಗಳು ತಿನ್ನಲ್ಲ, ನೀವೇ ನೋಡಿರ್ತೀರ. ಅದ್ರ ಬದಲು ಈ ಥರ ಪಲ್ಯದ ರೂಪ ಮಾಡಿಕೊಟ್ರೆ ನಾವು ಇಲ್ಲ ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ಅದಕ್ಕಾದರೂ ಮಕ್ಳಿಗೆ ಹಾಕ್ಕೊಟ್ರು ತಿಂದ್ಬಿಡ್ತಾರೆ. ಇಲ್ಲ ಆಗಲೂ ತಿ ಹಾಗೇ ತಿನ್ಲಬೋದು, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಸೊಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ ಒಂದು ಐದು ನಿಮಿಷ. ಅದರಲ್ಲಿ ನಾವು ನೀರಿನ ಅಂಶ ಬಿಟ್ಕೊಂಡು ಚೆನ್ನಾಗಿ ಬಾಡಬೇಕದು. ಒಂದು ಐದು ನಿಮಿಷ ಚೆನ್ನಾಗಿ ಇದು ಬಾಡಿದ ನಂತರ ನಾವು ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಗಟ್ಟಿ ಇರುತ್ತಲ್ಲ, ಅದಕ್ಕಾಗಿ ನೋಡಿ ಎಲ್ಲ ನೀರಂಶ ಬಿಟ್ಕೊಂಡು ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು, ಆ ನೀರಿನ ಅಂಶಕ್ಕಿಂತ ಇದರಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಯಲಿ ಅಂತ ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಹತ್ತು ನಿಮಿಷ, ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ನೀರಲ್ಲಿ ಒಂದು ಐದು ನಿಮಿಷ ಬಿಟ್ಟರೆ ಫುಲ್ ಡ್ರೈ ಆಗಿಬಿಡುತ್ತೆ. ಡ್ರೈ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ಈಗ ನಾವು ಕಾಯಿ ತುರಿ ಹಾಕೋತಾ ಇದ್ದೀನಿ. ನಾನು ಒಂದು ಹಿಡಿಯಷ್ಟು ಕಾಯಿ ತುರಿ ಫುಲ್ ತೊಗೊಂಡಿದ್ದೀನಿ, ಫುಲ್ ಹಾಕೋತಾ ಇದ್ದೀನಿ. ಈಗ ಸೊಪ್ಪು ಕಾಯಿ ತುರಿ ಎಲ್ಲ ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡ್ರೆ ನೀಟಾಗಿ ಮಿಕ್ಸಾಗಿ ಫುಲ್ಲು ಡ್ರೈ ಆಗ್ತಾ ಬರುತ್ತೆ. ನೋಡಿ, ಫುಲ್ಲು ಡ್ರೈ ಆಗಿದೆ. ಈಗ ಸರ್ವ್ ಮಾಡಿಕೊಂಡ್ರೆ ರುಚಿಯಾದ ಬ್ರಾಹ್ಮಿ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ನೋಡಿ ಯಾವ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ.
ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ನೋಡಿ, ರುಚಿಯಾದ ಬ್ರಾಹ್ಮಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಒಂದ್ಸತಿ ಟ್ರೈ ಮಾಡಿ. Thank you.